ಶಿರಪುರ ಪ್ರಕಾಶನ ಕಲಬುರಗಿ ವತಿಯಿಂದ ಎರಡು ಪುಸ್ತಕಗಳ ಜನಾರ್ಪಣೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಕಲಬುರಗಿ ಹಾಗೂ ಶಿರಪುರ ಪ್ರಕಾಶನ ಕಲಬುರಗಿ ವತಿಯಿಂದ ಎರಡು ಪುಸ್ತಕಗಳ ಜನಾರ್ಪಣೆ ಕಾರ್ಯಕ್ರಮ ನಡೆಯಿತು. ಕಲಬುರಗಿಯ ಸುವರ್ಣ ಸಭಾಭವನ ಕನ್ನಡ ಭವನದಲ್ಲಿ ಶ್ರೀಮತಿ ಲಕ್ಷ್ಮೀದೇವಿ ಶ್ರೀಧರ ರತ್ನಗಿರಿಯವರು ರಚಿಸಿದ ಸಿರಿ ಕವನ ಸಂಕಲನ ಮತ್ತು ಸ್ಪರ್ಧಾ ಸೋಪಾನ ಸಾಮಾನ್ಯ ಜ್ಞಾನದ ಬೆಳಕಿನ ಕಿಂಡಿ ಶಿರಪುರ ಪ್ರಕಾಶನ ಕಲಬುರಗಿ ಇವರು ಪ್ರಕಟಿಸಿರುವ ಎರಡು ಕೃತಿಗಳ ಜನಾರ್ಪಣಾ ಸಮಾರಂಭ ಜರುಗಿತು. ಇನ್ನು ಈ ಸಮಾರಂಭದಲ್ಲಿ ಶ್ರೀ ಅಮರನಾಥ ಪಾಟೀಲ, ಶ್ರೀಧರ ರತ್ನಗಿರಿ, ಡಾಕ್ಟರ್ ಸ್ವಾಮಿರಾವ ಕುಲಕರ್ಣಿ, ಶ್ರೀ ವಿಜಯಕುಮಾರ ತೇಗಿಲತಿಪ್ಪಿ, ಶ್ರೀಮತಿ ಶ್ರೀಲೇಖಾ, ಶ್ರೀಮತಿ ಗೌತಮಿ, ಶ್ರೀಮತಿ ಉಮಾದೇವಿ, ಶ್ರೀಮತಿ ಲಕ್ಷ್ಮೀದೇವಿ ಶ್ರೀಧರ ರತ್ನಗಿರಿ, ಕುಮಾರಿ ಪ್ರಮೋದಿನಿ ಶೀಲವಂತೆ ಉಪಸ್ಥಿತರಿದ್ದರು. ವರದಿ ಅಮ್ಜದ್ ಖಾನ್, ಕಲಬುರಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಮುಂದಿನ ಮಕ್ಕಳಿಗೆ ಅಂತ ಹೇಳಲ್ಲ, ನಮ್ಮಂತವ್ರು ಕೂಡ ಓದ್ಬೇಕು, ನೋಡ್ಬೇಕನ್ನೋಂಥ ವಿನಂತಿಯನ್ನ ನಾನು ಮಾಡ್ಕೊಳ್ಳಿಕ್ ಬಯಸ್ತೇನೆ. ಯಾಕಂದ್ರೆ learning is a continuous process. ಕಲಿಕೆ ಇದು ನಿರಂತರ ನಡೆಯುವಂತ ಒಂದು ಪ್ರಕ್ರಿಯೆ. ನಾವು ಎಷ್ಟು ನಾನು ಬಹಳ ಮೇಧಾವಿ ಇದ್ದೀನಿ, ಮೇಧಾವಿ ಇದ್ದೀನಿ ಅಂತ ಅನ್ನೋಂಥವ್ರಿಗೂ ಯಾರೂ ಪರ್ಫೆಕ್ಟ್ ಅಲ್ಲ. ಇದರಲ್ಲಿ ನೋಡಿ ಅಷ್ಟು ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಕಾಮನ್ ಸೆನ್ಸ್, ಎನ್ಸೈಕ್ಲೋಪೀಡಿಯಾ ಅಂತ, ಎನ್ಸೈಕ್ಲೋಪೀಡಿಯಾ ವಿಶೇಷವಾಗಿ ನಮ್ಮ ನಾಡಿನ ನೆಲ, ಜಲ, ಸಾಹಿತ್ಯ, ಇಲ್ಲಿನ ಆಗೋದಂತ ಮೇಧಾವಿಗಳು, ಸಾಹಿತಿಗಳು, ಅವ್ರ ಬಗ್ಗೆ ಅವ್ರ ಪರಿಚಯ, ಅವ್ರು ಕೊಟ್ಟಂತ ಕೊಡುಗೆಗಳ ಬಗ್ಗೆ ಪರಿಚಯ ನೋಡು, ಜ್ಞಾನಪೀಠ ಪ್ರಶಸ್ತಿ ವಿಜೇತ ಸಾಹಿತಿಗಳ ಅವ್ರ ಕೃತಿಗಳ ಪರಿಚಯ, ಅವ್ರ ಕಾವ್ಯನಾಮಗಳ ಪರಿಚಯ, ಕನ್ನಡದ ಲೇಖಕರ ಪ್ರಮುಖ ಪ್ರಮುಖ ಆತ್ಮಕಥೆಗಳ ಬಗ್ಗೆ, ಕರ್ನಾಟಕ ಪ್ರಮುಖ ನದಿಗಳು, ಪ್ರಸಿದ್ಧ ಹರಿದಾಸ ಅಂಕಿತ ನಾಮಗಳು, ಕರ್ನಾಟಕ ಪ್ರಶಸ್ತಿಗಳು, ಸಾಮಾನ್ಯ ಜ್ಞಾನ ಅಂದ್ರೆ ವಿತ್ ಅಂಕಿ ಸಂಖ್ಯೆಗಳು, ಸ್ಟಾಟಿಸ್ಟಿಕಲ್ ಡಾಟಾ, ದಿನಾಂಕಗಳ ಹಿಡ್ಕೊಂಡು ಬಹಳ ಇವತ್ತು ಸ್ಪರ್ಧಾತ್ಮಕವಾದಂತ ಪರೀಕ್ಷೆಗಳಲ್ಲಿ ಇದರ ಒಂದು ಬಹಳ ಇದು ಅವರಿಗೆ ಹೆಲ್ಪ್ ಆಗ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಮಾತನ್ನು ಕೂಡ ತಿಳ್ಕೊಳ್ಳೋಕೆ ಬಯಸ್ತೇನೆ. ಇದು ಎಲ್ಲರೂ ನಮ್ಮ ಹ್ಯಾಂಡ್ಬುಕ್ ನಮ್ಮ ನಮ್ಮ ಲೈಬ್ರರಿಯಲ್ಲಿ ಇಟ್ಕೊಂಡ್ರೆ ಬಹಳ ಒಂದು ಆ ನಮ್ಮ ಲೈಬ್ರರಿಗೂ ಕೂಡ ಒಂದು ಮೆರುಗು ಬರ್ತದೆ ಅನ್ನುವಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ರೆಡಿ ರೆಕೋನರ್ ಇವತ್ತು ಈ ಭಾಗದಲ್ಲಿರುವಂತಹ ಜಿಲ್ಲೆಗಳೇನು, ಜಾನಪದ ಸಾಹಿತ್ಯ, ಪದಗಳ ಅರ್ಥ, ನುಡಿಗಟ್ಟುಗಳು, ಈ ತರ ಹಲವಾರು ಕೆಲವು ಸ್ಥಳಗಳ ಅನ್ವರ್ಥಕ ನಾಮಗಳು. ವಿಜಯಪುರಕ್ಕೆ ಏನಂತೀವಿ? ಗುಮ್ಮಟ ನಗರಿ. ಕಲಬುರಗಿಗೆ ಏನಂತೀವಿ? ತೊಗರಿಯ ನಾಡು ಅಂತೀವಿ, ಕಳಜ ಅಂತೀವಿ, ಶರಣರ ನಾಡು ಅಂತೀವಿ. ಈ ತರ 34 ಜಿಲ್ಲೆಗಳಿಗೆ ತಮ್ಮ ತಮ್ಮದೇ ಆದಂತ ಅನ್ವರ್ಥ ನಾಮಗಳು, ಅದರ ಮಹತ್ವವನ್ನ ಇವತ್ತು ಕೊಟ್ಟಂತ ನೋಡ್ರಿ. ಮೊದಲನೇ ಕರ್ನಾಟಕದ ಕೆಲವು ಮೊದಲುಗಳು, ಅದರ ಬಗ್ಗೆ ಮಾಹಿತಿ. ಅಂದ್ರೆ ಇವತ್ತು ನಾವು ಬಹುಶಃ ನಾನು ಸ್ವಲ್ಪ ಸಾರ್ವಜನಿಕ ಜೀವನದಲ್ಲಿ ಕೆಲಸ ಮಾಡ್ತಾ ಬಂದವನು, ತಿಳ್ಕೊಂಡಿರ್ತೀವಿ ನಾವು ಏನೋ ನಾವೆಲ್ಲ. ಆದ್ರೆ ಇಲ್ಲಿ ಎಷ್ಟೋ ವಿಷಯಗಳು.
ಕಲಬುರಗಿ ನಗರದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದಾಗಿರುವ ನೂತನ ವಿದ್ಯಾಲಯ ಸಂಸ್ಥೆಯ ಅಂಗಸಂಸ್ಥೆ ನೂತನ ವಿದ್ಯಾಲಯ ಕನ್ಯಾ ಪ್ರೌಢಶಾಲೆಯಲ್ಲಿ ಸುಮಾರು 25 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ಪ್ರತಿಭಾವಂತ ಲೇಖಕಿ, ವಾಗ್ಮಿ, ಸಾಹಿತಿ, ಕವಿಯೂ ಕೂಡ ಹೌದು. ನರಕಕ್ಕೆ ಇಳಿಸಿ ನಾಲ್ಗೆ ಸೀಳಿಸಿ ಬಾಯಿ ಒಲಿ ಸಾಕಿದ್ರೂನೇ ಮೂಗ್ನಲ್ಲಿ ಕನ್ನಡ ಪದವಾಡ್ತೀನಿ ಎಂಬ GP Rajaratnam ಅವರ ಸಾಲುಗಳು ಶ್ರೀಮತಿ ಲಕ್ಷ್ಮೀದೇವಿಯವರಿಗೆ ಸಂಪೂರ್ಣ ಅನ್ವಯಿಸುತ್ತವೆ ಅಂತ ಈ ದಿನ ಹೇಳಲಿಕ್ಕೆ ಬಯಸ್ತೀನಿ. ಹೇಗಪ್ಪ ಅಂತಂದ್ರೆ ಅವರು ಕೂಡ ಅಪ್ಪಟ ಕನ್ನಡಾಭಿಮಾನಿ. ಅವರು ಬರೆದ ಎರಡು ಕೃತಿಗಳು ತುಂಬಾ ಅರ್ಥಗರ್ಭಿತ ಹಾಗೂ ಸಾಮಾಜಿಕ ಕಳಕಳಿಯ ಸಂದೇಶಗಳನ್ನು ನೀಡುವಂಥವುಗಳಾಗಿವೆ. ಇಂದಿನ ಸ್ಪರ್ಧಾ ಜಗತ್ತಿನಲ್ಲಿ ವಿದ್ಯಾರ್ಥಿಗಳ ಬೌದ್ಧಿಕ ಮಟ್ಟಕ್ಕೆ ಅನ್ವಯವಾಗುವಂತಹ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆ ಉತ್ತರಗಳು, ಕರ್ನಾಟಕದ ಮೊದಲಿಗರು, ಕನ್ನಡದ ನೆಲ, ಜಲ, ಭಾಷೆ, ಕನ್ನಡ ನಾಡಿನ ಸಂಸ್ಕೃತಿಯ ಹಿರಿಮೆ ಗರಿಮೆಗಳು ಒಳಗೊಂಡಿವೆ. ಸ್ಪರ್ಧಾ ಸೋಪಾನ ಎಂಬ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದ ಪುಸ್ತಕ ಇಂದಿನ ವಿದ್ಯಾರ್ಥಿಗಳಿಗೆ ತುಂಬಾ ಉಪಯುಕ್ತವಾಗಿವೆ. ಇನ್ನು ಕವನ ಸಂಕಲನವು ಸುಮಾರು 30 ಕವನಗಳನ್ನು ಹೊಂದಿದ್ದು, ಪ್ರತಿಯೊಂದು ಕವನದಲ್ಲಿ ಒಂದೊಂದು ಉದ್ದೇಶ ಹೊಂದಿವೆ. ಮಮತೆ, ಪ್ರೀತಿ, ಸಂಬಂಧ, ಸಂಗೀತ, ಚಿತ್ರಕಲೆ, ಪ್ರತಿಭಾ ಕಾರಂಜಿ, ಬೆಳಕಿನ ಕಿರಣ, ನೂತನ ವಿದ್ಯಾಲಯ ಸಂಸ್ಥೆ, ಹೀಗೆ ಅವರ ಕವನಗಳು ಒಂದೊಂದು ಸಂದೇಶಗಳನ್ನು ನೀಡುವಂಥವಾಗಿವೆ. ಶ್ರೀಮತಿ ಲಕ್ಷ್ಮೀದೇವಿ SR ಅವರು ಯಾವಾಗಲೂ ಓದುವ ಹವ್ಯಾಸವನ್ನ ಬೆಳೆಸಿಕೊಂಡಿರುವಂಥವರು. ಈ ಹವ್ಯಾಸವೇ ಅವರಿಗೆ ಇಂದು ಎರಡೆರಡು ಕೃತಿಗಳು ಬಿಡುಗಡೆಗೊಳಿಸುವುದಕ್ಕೆ ಸಾಧ್ಯವಾಯಿತು ಅಂತ ಅನಿಸುತ್ತೆ.